TEJ PRABHU NEWSಗೆ ಸ್ವಾಗತ. ಜೂನ್ 30, 2025ರಿಂದ ಜುಲೈ 8, 2025ರವರೆಗೆ 9 ದಿನಗಳವರೆಗೆ ಗೋಕಾಕ್ ಆದಿದೇವತೆ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರೆ ನಡೆಯಲಿದೆ. ಗೋಕಾಕ್ ಆದಿದೇವತೆ ಗ್ರಾಮ ದೇವಿಯರ ಜಾತ್ರಾ ಮಹೋತ್ಸವ ಈ ವರ್ಷ ವಿಶೇಷವಾಗಿರುತ್ತದೆ. 25 ಲಕ್ಷಕ್ಕಿಂತ ಹೆಚ್ಚು ಭಕ್ತರು ಸೇರುವ ನಿರೀಕ್ಷೆ ಇದೆ. 9 ದಿನಗಳವರೆಗೆ ನಡೆಯುವ ಗೋಕಾಕ್ ಮಹಾಲಕ್ಷ್ಮೀ ದೇವಿ ಜಾತ್ರೆ ಕಾರ್ಯಕ್ರಮದಲ್ಲಿ ಸುಮಾರು ಬೇರೆ ಬೇರೆ ಕಡೆಗಳಿಂದ ಜನರು ಆಗಮಿಸಿ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಆದಿದೇವತೆ ಲಕ್ಷ್ಮೀದೇವಿ ತನ್ನ ಭಕ್ತರಿಗೆ ದರ್ಶನಾಶೀರ್ವಾದ ನೀಡುತ್ತಾ ಅಖಂಡವಾಗಿ ನಗರ ರಕ್ಷಣೆ, ಸಮೃದ್ಧಿ, ಅಭಿವೃದ್ಧಿಗೆ ನಿಂತಿರುತ್ತಾಳೆ ಎಂಬುದು ನಗರದ ಜನರ ಬಲವಾದ ನಂಬಿಕೆ. ಗೋಕಾಕ್ ಕರದಂಟ ನಗರಿ. ಇಲ್ಲಿಯ ನಾಗರಿಕರು ಉದ್ಯೋಗ ವ್ಯವಸಾಯ ಅರಸಿಕೊಂಡು ದೇಶ ವಿದೇಶ ಸುತ್ತುತ್ತಿದ್ದರು. ಗೋಕಾಕ್ ಬಂದಾಗ ಮಹಾಲಕ್ಷ್ಮೀ ದೇವಿಯ ದರ್ಶನ ಪಡೆದುಕೊಂಡು ನಂತರವೇ ಉಳಿದ ಕೆಲಸ ಮಾಡುತ್ತಾರೆ. ಘಟಪ್ರಭಾ ನದಿ ಮತ್ತು ಮಾರ್ಕಂಡೆ ನದಿಯ ಸಂಗಮ ಇರುವ ಗೋಕಾಕ್ ಕರದಂಟ ನಗರ, ಇತಿಹಾಸ ಪ್ರಸಿದ್ಧವಾದ ಗೋಕಾಕ್ ನಗರವು ಇಂದು ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಬೆಟ್ಟ ಗುಡ್ಡ, ಹಸಿರು ವಾತಾವರಣ, ನಿಸರ್ಗ ಸುಂದರವಾದ ರಮಣೀಯ ಸ್ಥಳ ಈ ಒಂದು ಗೋಕಾಕ್ ಕರದಂಟ ನಾಡು. ಗೋಕಾಕ್ ಫಾಲ್ಸ್, ಗೊಡ್ಚನಮಲ್ಕಿ ಜಲಪಾತ, ಹಳ್ಳ ಕೊಳ್ಳ, ಪ್ರಾಚೀನ ದೇವಸ್ಥಾನಗಳು ಮೂಲಕ ಹೆಸರುವಾಸಿಯಾಗಿದೆ. ಧಾರ್ಮಿಕ ವಾತಾವರಣವು ಮೈದುಳಿದಿರುವ ನಗರವು ಇತಿಹಾಸ ಪ್ರಸಿದ್ಧವಾದ ಗ್ರಾಮದೇವಿ ಮಹಾಲಕ್ಷ್ಮೀ ದೇವಿಯ ದೇವಸ್ಥಾನವಿದೆ. ಈ ಭಾಗದ ಜನರ ಆರಾಧ್ಯ ದೇವಿಯಾಗಿರುವ ದೇವಿ ಜಾತ್ರೆಯನ್ನು ಕಣ್ತುಂಬಿಕೊಳ್ಳಲು ಗೋಕಾವಿ ನಾಡಿನ ಜನರು ತುದಿಗಾಲಲ್ಲಿ ನಿಂತಿದ್ದಾರೆ. ಜೂನ್ 30ರಿಂದ ಈ ಜಾತ್ರೆ ಪ್ರಾರಂಭವಾಗಲಿದ್ದು, 10 ವರ್ಷಗಳ ಬಳಿಕ ನಡೆಯಲಿರುವ ದೇವಿಯ ಉತ್ಸವ ಹಿಂದೆಂದಿಗಿಂತಲೂ ವಿಜೃಂಭಣೆಯಿಂದ ಜರುಗಲಿದೆ. ಭಕ್ತಿಯಿಂದ ಜನರು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಗೋಕಾಕ ಅಧಿದೇವತೆಯ ಜಾತ್ರೆಯಲ್ಲಿ ಕಲಾ ವಸ್ತುಗಳಿಗೆ ಬೇಡಿಕೆ ಹಾಗೂ ಅನೇಕ ಭಂಡಾರ ದೇವಿಯ ಈ ಹೆಸರುವಾಸಿಯಾದಂಥ ದೇವಿಗೆ ಭಂಡಾರ ಹಾರಿಸುವುದು, ಭಕ್ತಿಯಿಂದ ಕುಣಿದು ಕುಪ್ಪಳಿಸುವುದು ವಾಡಿಕೆಯಾಗಿರುತ್ತದೆ. ಭಕ್ತರಲ್ಲಿ ಇಲ್ಲದ ಹುಮ್ಮಸ್ಸು ಇಲ್ಲಿ ಬಂದಿರುತ್ತದೆ. ಆದಿದೇವತೆಯ ಭಕ್ತಿಯು ಇವರ ಮೈ ಮರೆತು ಕುಣಿಯುವಂಥ ಹುಮ್ಮಸ್ಸ ಇವರಲ್ಲಿ ಬರುತ್ತದೆ. ಐತಿಹಾಸಿಕ ಪರಂಪರೆಯ ಬೀಡು ಈ ಗೋಕಾಕ ಅಧಿದೇವತೆ ಶ್ರೀ ಮಹಾಲಕ್ಷ್ಮೀ ದೇವಿಯ ಜಾತ್ರೆ ಕ್ಷಣಗಣನಲ್ಲಿ ಈಗ ಪ್ರಾರಂಭವಾಗಲಿದೆ. 9 ದಿನಗಳವರೆಗೆ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತಾದಿಗಳು ಆಗಮಿಸಿ ದೇವಿಯ ದರ್ಶನ ಪಡೆಯಲಿದ್ದಾರೆ. ಶಾಂತಿಯುತವಾಗಿ ಮತ್ತು ಶಿಸ್ತುಬದ್ಧವಾಗಿ ಈ ಗೋಕಾಕ್ ಶ್ರೀ ಗ್ರಾಮ ದೇವತೆಯರ ಜಾತ್ರಾ ಉತ್ಸವ ನಡೆಯಲಿದೆ. TEJ PRABHU NEWS, Gokak.